ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ನೋಡ್ರಿ, ನಾನು ಇವತ್ತೊಂದು ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ. ಏನಪ್ಪಾ ಅಂತಂದ್ರಿ, ಕುರಿ ಪಾಲ ಹಾಕಿದ mutton curry ರೀ. ಸಿಂಪಲ್ ಆಗಿ ಕೊಬ್ಬರಿ ಅದು ಏನಿರ್ಲಾರ್ದ, ಜಾಸ್ತಿ ಮಸಾಲೆ ಯೂಸ್ ಮಾಡ್ಲಾರ್ದ ಪಾಲ ಹಾಕಿದ್ರಿ. ಇದು ಕುರಿ ಪಾಲ ಹಾಕಿದ್ದು ಯಾವ ರೀತಿ ಅಂತ ಹೇಳಿ ಈಗ ನಾನು ಅದನ್ನ ಹಾಕ್ತೀನಿ ರೀ, ನೋಡ್ಕೊಂಬರ್ರಿ. ಕುರಿ ಪಾಲ ಅಂತಂದ್ರೆ ಹೆಂಗೆ ಹಾಕ್ತಾರ ಅಂತ ಹೇಳಿ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ ರೀ. ಕುರಿ ಪಾಲ ಹಾಕಿದ mutton curry ಯಾವ ರೀತಿ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದೊಳಗ ನಿಮ್ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ ನಾನು. ನೋಡ್ರಿ, ಪಾಲ ಹಾಕ್ಯಾರ್ರಿ ಕುರಿ. ಒಂದ್ ಕುರಿ ತಂದ ಪಾಲ ಹಾಕಿದ ಕುರಿ ನೋಡ್ರಿ ಇದು. ಈಗ ಇದನ್ನ ತೊಳಿಬೇಕ್ರಿ. ತೊಳೆಯೋದಕ್ಕಿಂತ ಮೊದ್ಲ ನೀವ ಏನಂತಾರ್ರಿ, ಈಗ ಪಾಲ ಯಾವ ರೀತಿ ಹಾಕ್ಯಾರ ಅನ್ನೋದನ್ನ ನೋಡ್ಕೊಂಬರ್ರಿ ಮೊದಲ್ರಿ.
ಈಗ ನೋಡ್ರಿ ಕುರಿ ಪಾಲ ಹಾಕ್ಲಿಕತ್ತಾರ ನೋಡ್ರಿ ಇಲ್ಲಿ. ಪಾಲ ಅಂತಂದ್ರೆ ಯಾವಾಗಾರ ಹಿಂಗೆ 2 ತಿಂಗಳಿಗೆ 3 ತಿಂಗಳಿಗೆ ಹಿಂಗೆ ಪಾಲ ಹಾಕ್ತಾರೆ ರೀ. ಈಗ ಇಲ್ಲೇ ಈಗ ಮೊದ್ಲಿಗೆ ಒಂದು ಸರ್ತಿ ವಿಡಿಯೋ ಹಾಕೀನಿ ನಾ ಪಾಲ ಹಾಕಿದ್ದ, ಆದ್ರೆ ಈಗ ಮತ್ತೊಮ್ಮೆ ಪಾಲ ಹಾಕ್ಯಾರ ರೀ. ಅಂದ್ರೆ ಪಾಲ ಅಂದ್ರೆ ಒಂದು 4 ಮಂದಿ 5 ಮಂದಿ ಕಲ್ತ ಒಂದು ಕುರಿ ಪೂರ ತೊಗೊಂಡ ಪಾಲ ಹಾಕ್ತಾರೆ ರೀ.
ಆಯಿತು ಸುಲ್ಯಾದ ಮುತ್ತೆ ಆಯಿತು. ಇತ್ತ. ಹಾಂ.
ಇದು ನೋಡ್ರಿ ಪಿತ್ತ ಅಂತ್ರಿ. ಇದು ಒಂದು ಸ್ವಲ್ಪ ಒಡೆದು ಬಿಡ್ತು ಕಟ್ ಮಾಡೋವಾಗ ಅಂತಂದ್ರೆ ಅಡ್ಗೆ ಪೂರ್ತಿ ಕಹಿ ಆಗಿಬಿಡ್ತದೆ ನೋಡ್ರಿ.
ಕಿಟ್ನಿ.
ಕಿರೀಟ.
ಇದು ಅಂತಂದ್ರೆ ಕಿಡ್ನಿ ಅಂತ ನೋಡ್ರಿ ಇವು.
ಇದು
ಕಿಟ್ನಿ ಏನವು?
ನೋಡ್ರಿ ಇಲ್ಲಿ ಯಾಕೆ ಹಾಕೋರು ತೋರ್ಸಕತ್ತಾರ.
ಹಾಂ.
ಇದು ಕಿಡ್ನಿ ಅಂತ್ರಿ. ಒಂದು ಸ್ವಲ್ಪ ಒಡೆದ್ರು ಪೂರ್ತಿ ಅಡುಗೆನ ಉಳಕ್ಕೆ ಬರಲ್ರಿ, ಅಷ್ಟು ಕಹಿ ಆಗೋತದ ರೀ. ಅದನ್ನು ಮೊದಲು ತೆಗೆದು ಕೊಡ್ತಾರೆ ರೀ. ಈಗಿದು ಕಾಳಜು ನೋಡ್ರಿ, ನಾವು ಕಾಳಜು ಅಂತ ಕರಿತೇವೆ ರೀ, ಲಿವರ್ ಅಂತಾರಲ್ರಿ ಅದು ರೀ ಇದು.
ಕಾಳಜನ ಅದು. ಹಾಂ, ರೈಟ್.
ಈಗ ನೋಡ್ರಿ ಇಲ್ಲೇ ಕಟ್ ಮಾಡ್ಲಕತ್ತಾರ್ರಿ. ಈಗ ಸಣ್ಣ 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 ಪೀಸಾಗಿ ಮೊದಲ ಒಟ್ಟು ಕಟ್ ಮಾಡ್ಕೊಂಡು ತೊಗೋತಾರೆ ರೀ. ಕಟ್ ಮಾಡಾದ್ಮೇಲೆ ಪಾಲ ಹಾಕ್ತಾರೆ ರೀ. ಪಾಲ ಹಾಕೋದಂತಂದ್ರೆ ಯಾವ ರೀತಿ ಅಂತಲೂ ತೋರಿಸ್ತೀನಿ ರೀ ನಾನೀಗ. ಒಬ್ರೊಬ್ರು ಒಂದು ಪಾಲ ತೊಗೋತಾರೆ, ಒಬ್ರು ಅರ್ಧ ಪಾಲ ತೊಗೋತಾರೆ, ಒಬ್ಬೊಬ್ರು ಎರಡೆರಡು ಪಾಲ ಸಮೇತ ತೊಗೋತಾರೆ ರೀ. ಅವ್ರ ಮನೆ ಒಳಗೆ ಎಷ್ಟು ಮಂದಿ ಇರ್ತಾರಲ್ರಿ ಅದನ್ನು ನೋಡ್ಕೊಂಡ್ಬಿಟ್ಟು ಪಾಲ ತೊಗೋತಾರೆ. ಇಲ್ಲಿ ನೋಡ್ರಿ ಪಾಲ ಹಾಕ್ಯಾರ ನೋಡ್ರಿ. ಈಗ ಇದಕ್ಕೆ ಪಾಲ ಅಂತ ಕರೆಯೋದ್ರಿ. ಕೈಲಿಂತನ ಎಲ್ಲ ಮಿಕ್ಸ್ ರೀ, ಬೋಟಿ, ಕಾಳ್ಜು ಅಂದ್ರೆ ಲಿವರು, ಬೋಟಿ ಎಲ್ಲ ಥರದ್ದು ಮಿಕ್ಸ್ ಬರ್ತಾರೆ ಇದ್ರೊಳಗೆ. ಅದಕ್ಕೆ ಇದಕ್ಕೆ ಪಾಲ ಅಂತ ಹೇಳಿ ಕರೀತಾರೆ. ಇಲ್ಲೆಲ್ಲರೂ ಅಣ್ಣವ್ರ ಇವರ ಪಾಲ ತೊಗೊಳಕ್ಕೆ ಬಂದು ಕೂತಾರೆ. ಇಲ್ಲೆಲ್ಲ ಅಣ್ಣವ್ರು ಬಂದು ಕೂತಾರೆ ನೋಡ್ರಿ. ಈಗ ಸದ್ ನೋಡ್ರಿ ಪಾಲ ಹಾಕ್ಲಿಕತ್ತಾರಲ್ರಿ. ಈಗ ಒಂದೊಂದು ಗುಂಪಿ ಏನವಲ್ರಿ ಅವ, ಅದು ಒಬ್ಬೊಬ್ಬರಿಗೆ ಅಂತ ಹೇಳಿ ಒಬ್ಬೊಬ್ರ ಎರಡೆರಡು ಬೇಕಾದರೂ ತೊಗೋತಾರೆ ರೀ, ಒಬ್ಬೊಬ್ರು ಒಂದು ಬೇಕಾದರೂ ತೊಗೋತಾರೆ ರೀ. ಇದ್ರೊಳಗೆ ನಾವು ಒಂದು ಪಾಲ ತೊಗೊಂಡಿರೋದ್ರಿ. ಇದು ಹಾಕಿರೋದು ಪಾಲ ಹಾಕಿರೋದು ಕೂಡ ಇಲ್ಲೇ ನಮ್ಮ ಮನೆ ಬಳಿಕೆ ಹಾಕ್ಯಾರ ರೀ. ಈಗ ನೋಡ್ರಿ ಇದು ಎಲ್ಲದಕ್ಕೂ ಕೈಲಿಂತ ಅಳತಿ ಮಾಡಿ ಇಡ್ತಾರೆ ರೀ. ಏನು ಕಾಟ ಮಾಡಲ್ಲ ಏನಿಲ್ಲ ರೀ, ಕೈ ಅಂದಾಜ್ಲಿಂತನ ಕಾಟ ರೀ. ಇವ 1000 ರೂಪಾಯಿಗೆ ಒಂದು ಪಾಲ ನೋಡ್ರಿ. ಇವ ಅಂದ್ರೆ 1000 ರೂಪಾಯಿ ಒಂದು ಗುಂಪಿ ರೀ ಇದು. ಪಾಲ ಅಂತಂದ್ರೆ ಈ ರೀತಿ ಹಾಕ್ತಾರೆ ನೋಡ್ರಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಪಾಲ ಹಾಕಿದ ಕುರಿ ಮಟನ್ ಕರಿನ ಯಾವ ರೀತಿ ಮಾಡೋದಂತೇಳಿ ತೋರ್ಸಕತ್ತೀನಿ ರೀ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದಂತ ನೋಡಮ್ರಿ.
ಈಗ ನೋಡ್ರಿ ಮಟನ್ನ ನಾನು ಇದನ್ನ ತೊಳಿಲಿಕತ್ತೀನಿ ರೀ. ಈಗ ಒಂದ 2-3 ನೀರ ತೊಳಿಬೇಕ್ರಿ. ಮೊದ್ಲೆಲ್ಲ ತೊಳೆದಾರ್ರಿ, ಆದ್ರೂ ಕೂಡ ನಾನು ಕೂಡ ಮತ್ತೊಂದ್ ಸರ್ತಿ ತೊಳಿಲಿಕತ್ತೀನಿ ರೀ. ಈಗ ಈ ಮಟನ್ ತೊಳಿಲಕ್ ನೋಡ್ರಿ, ಇಲ್ಲಿ ಎರಡು ಬುಟ್ಟಿ ತಗೊಂಡೀನಿ. ಅಂದ್ರ ಅದು ಒಂದ್ ಬುಟ್ಟಿ ಒಳಗ ನೀರ್ ಜಂತಾವ್ರಿ, ಅದಕ್ಕ ತೊಳೆದ ಮಟನ್ ಇದಕ್ಕೆ ಹಾಕೊಂತೀನಿ. ಪಾಲ ಹಾಕಿದ ಮಟನ್ ಅಂತಂದ್ರ ಪಾಲ ಹಾಕಿದ ಮಟನ್ ಒಳಗ ಕಳ್ಳು, ಕರ್ಚಿನ್ ಚೀಲ ಅದು ಅಂತೆಲ್ಲ ಕರಿತೇವ್ ನಾವು. ಅದೆಲ್ಲ ಮಿಕ್ಸ್ ಬರ್ತದ್ರಿ ಇದ್ರೊಳಗ. ಈ ಮಟನ್ಯಾಗ ಬರೀ ಮಟನ್ ಅಲ್ರಿ, ಇದ್ರೊಳಗ ಎಲ್ಲಾ ತರದ ಮಿಕ್ಸ್ ರೀ. ಅಂದ್ರ ಕಳ್ಳು, ಕರ್ಚಿನ್ ಚೀಲು ಮತ್ತ ಲಿವರು ಎಲ್ಲ ಮಿಕ್ಸ್ ಬರ್ತದ್ರಿ ಇದ್ರೊಳಗ. ಇದಕ್ಕ ನಾವು ಸೊಕ್ಕು ಅಂತ ಕರಿತೇವ್ರಿ. ಇದಕ್ಕ ಸೊಕ್ಕ ಅಂತೇವ್ರಿ. ಇದು ಸೊಕ್ಕ್ರಿ. ಇದು ಏನೋ ಅಂತಾರ್ರಿಯಪ್ಪ, ಫ್ಯಾಟ್ ಏನೋ ಅಂತಾರಲ್ರಿ, ಅದಕ್ ನಮ್ ಕಡೆಗೆ ನಾವ ಸೊಕ್ಕ ಅಂತ ಕರೆಯೋದ್ರಿ ನಮ್ ಕಲಬುರ್ಗಿ ಸೈಡ. ನೋಡ್ರಿ, ಅದಷ್ಟು ಮಟನ್ ಅದ ರೀ ಅದು. ಮತ್ತ ಇದು ಏನಪ್ಪಾ ಅಂತಂದ್ರಿ, ಏನಂತಾರ, ಬೋಟಿ ಅಂತಾರಲ್ರಿ, ಬೋಟಿ ನೋಡ್ರಿ ಇದು. ಅಂದ್ರ ಈಗ ಪಾಲಾಕಿ ಕುರಿ ಒಳಗ ನೋಡಿದ್ರಲ್ರಿ ನೀವು ವಿಡಿಯೋಸ್ ಒಳಗ, ಪಾಲಾಕಿ ಕುರಿ ಒಳಗ ಯಾವ ರೀತಿ ಪಾಲ ಹಾಕ್ತಾರ ಅಂತೇಳಿ. ಈಗ ಇದು ಬೋಟಿ ರೀ. ಇದು ಬೋಟಿನ ಒಂದ್ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಬೇಕ್ರಿ. ಅದಕ್ಕ ನಾನು ಇದಕ್ಕ ಸಪ್ರೇಟ್ ಆಗಿನೇ ಕ್ಲೀನ್ ಮಾಡಕತ್ತೀನಿ. ಅದೆಲ್ಲ ಸಪ್ರೇಟ್ ತೆಗೆದು ಬೋಟಿ ಅದೆಲ್ಲ ಮಿಕ್ಸ್ ಬರ್ತದ್ರಿ ಪಾಲಾಕಿ ಕುರಿದಾಗ. ಇದೆಲ್ಲ ಕ್ಲೀನ್ ಮಾಡಿ ತಗೋತೀನಿ ನೋಡ್ರಿ. ಮಟನ್ ಎಲ್ಲ ಮತ್ತ ಚಲೋ ಹೊತ್ನಾಗೆ ತೊಳ್ದ ಇದ್ರೊಳಗ ನೀರ್ ಜನಕ್ಕೆ ಇಟ್ಟಿನ್ರಿ. ನೀರ್ ಜನ ಕುಕ್ಕಿಯದ ಇಲ್ಲಿ ನೋಡ್ರಿ, ನೀರ್ ಜನ ಬಿಟ್ಟಾವ ಇದ್ರಾಗ. ಈಗ ಇದು ಮಟನ್ನ ಫುಲ್ ಕ್ಲೀನ್ ಮಾಡಿ ತಗೊಂಡಿನಲ್ರಿ. ಇದೀಗ ಇಲ್ಲೇ ಸೈಡಿಗೆ ಇಡಮ್ರಿ. ಇಟ್ಟೀಗ ಪಾನ ಹೊಡ್ಯಮ್ರಿ. ಒಲಿ ಉರಿ ಹಚ್ಚಿ ಬಗೋಣಿ ಇಟ್ಟಿನ್ರಿ. ಈಗ ನಾನು ಇದಕ್ಕ ಎಣ್ಣೆ ತಗೊಂಡಿನ್ರಿ. ಒಂದ ಡಬ್ಬಿ ಒಳಗ ಎಣ್ಣೆ ಹಾಕೊಳಮ್ರಿ. ಗಾಳಿ ಒಂದಿಟ್ಟ ಜೋರಾಗಿ ಬಿಟ್ಟದ್ರಿ ಇಲ್ಲಿ. ಅದಕ್ಕೆ ನಾನು ಸುತ್ತ ಕಡೆಗೆ ಒಂದು ಸ್ವಲ್ಪ ಕಲ್ಲು ಇಡ್ಲತ್ತೀನಿ. ಈಗ ಇದಕ್ಕೆ ನಾನಿಲ್ಲಿ ಎಣ್ಣೆ ಹಾಕೊಲ್ಕತ್ತೀನಿ ರೀ. ಎಣ್ಣೆ ಒಂದು 2 ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡಿನ್ರಿ. ಈಗ ಈ ಎಣ್ಣೆ ಹೋಗಿ ನಾನಿಲ್ಲಿ ಒಂದು 4 ಖಡಕ್ ಮಸಾಲೆ ಹಾಕ್ಲತ್ತೀನಿ ರೀ. 4 ಕಾಳು ಮೆಣಸು ರೀ, ಒಂದು 4 ಲವಂಗ ರೀ, ಒಂದು ಸ್ವಲ್ಪ ಚಕ್ಕಿ ಈ ರೀತಿ ತುಂಡು ತುಂಡಾಗಿ ಕಟ್ ಮಾಡಿ ಚಕ್ಕಿ ಹಾಕೊಂಡಿನ್ರಿ. ಒಂದು 4 ಪಲಾವ್ ಎಲೆ ಹಾಕೊಂಡಿನ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ವಲ್ಪ ಮನೆ ಒಳಗೆ ಬೆಳ್ಳುಳ್ಳಿ ತರಿತರಿಯಾಗಿ ಕುಟ್ಟಿದ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕು. ಈ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ನಾನು ಮಟನ್ ಹಾಕೊಲತ್ತೀನಿ ರೀ.
ಅವ್ರಿಗೆ ಒಂದ್ ಸಾಲ ಕೊಟ್ಟು ಬರ್ಲಿ ಹೋಗಿ ಸರ.
ಈಗಿದು ತಿರುಗಬೇಕು ಎಣ್ಣೆ ಒಳಗೆ.
ಯಪ್ಪ, ಬಿಟ್ಕೊಂಡದಲ್ಲಿ.
ಸೊಕಾಸ್ ಹೋಗಿಟ್ರೆ ಸಿಗಲ್ಲ ನೋಡ್ರಿ ಜಲ್ದಿ. ಒಂದು ಬುಟ್ಟಿ ತೊಗೊಂಡ್ರ ಸುಮ್ ಖಾಲಿ ಸಂಗಟ್ ಖಾಲಿ ಬುಟ್ಟಿ ಒಯ್ರ ಸಿಗಲ್ಲ ಜಲ್ದಿ. ಆಕಳ ಕೈಯಾಗ ಹಿಡ್ಕೊಂಡೋಗಿ ಸುಮ್ ಖಾಲಿ ಸಿಗ್ತದ. ಎಮ್ಮಿ ಕರದ ಇಲ್ಲ ಅಲ್ಲಿ. ಈಗ ಮಟನ್ ತಿರುವಿನ್ರಿ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡೋಣ. ಈಗ ನೋಡ್ರಿ ಇದಕ್ಕೆ ಖಾರ ಹಾಕೊಳಮ್ರಿ. ಇದು ಮಸಾಲೆ ಖಾರ ಅಲ್ರಿ, ಪುಡಿ ಖಾರ ಅಂತ ಕರಿತೇವ್ರಿ ನಾವು ಇದಕ್ಕೆ. ಬರೀ ಮೆಣಸಿನ್ಕಾಯಿ ಉಪ್ಪು ಹಾಕಿ ಕುಡ್ಸಿದ್ರಿ. 3 ಚಮಚ ಖಾರ ಹಾಕೊಂಡಿನ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿಣ ಪುಡಿ ರೀ, ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ರೀ, ರುಚಿಗೆ ತಕ್ಕಷ್ಟ ಉಪ್ಪು ರೀ.
ಈಗ ಉಳ್ಳಾಗಡ್ಡಿ ಮತ್ತ ಒಂದೆರಡು ಲವಂಗ, ಒಂದೆರಡು ಮೆಣಸು, ಒಂದ್ ಸ್ವಲ್ಪ ಚಕ್ಕಿ ರುಬ್ಬಿದ್ರಿ. ಹುರ್ದಿ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಮೊದ್ಲ ಒಂದ್ ಸ್ವಲ್ಪ ಹುರ್ದಿನ್ರಿ ಹಂಚಿನ್ಯಾಗ, ಹುರಿದು ಮಿಕ್ಸರ್ಗೆ ಹಾಕಿ ತೊಗೊಂಡೇನ್ರಿ. ಇದು ಉಳ್ಳಾಗಡ್ಡಿ ಪೇಸ್ಟ್ ರೀ. ಇದು ಉಳ್ಳಾಗಡ್ಡಿ, ಲವಂಗ, ಮೆಣಸು, ಚಕ್ಕಿ ಪೇಸ್ಟ್ ರೀ. ಇದು ರುಬ್ಬಿರೋ ಟೊಮೆಟೊ ಪೇಸ್ಟ್ ರೀ. ಟೊಮೆಟೊನು ಹುರ್ದ ಮಿಕ್ಸರ್ಗೆ ಹಾಕೀನ್ರಿ. ಈಗ ಇದೆಲ್ಲ ತಿರುವಂಬ್ರಿ ನೋಡಿ. ಈಗ ಇದಕ್ಕ ಮ್ಯಾಲ್ ಮುಚ್ಚಿ ಸಣ್ಣ ಉರಿ ಒಳಗ ಕುದಿಲಕ್ ಬಿಡ್ತೀನಿ. ಈಗ ನೋಡ್ರಿ, ಇದ ನೀರ್ ಹಾಕ್ಲಾರ್ದ ಕುದಿಲಕ್ ಇಟ್ಟಿನಲ್ರಿ, ಕುದಿಲಿಕತ್ತದ ನೋಡ್ರಿ. ಈಗ ಒಂದ್ ಸ್ವಲ್ಪ ತಿರುವಂಬ್ರಿ ಇದಕ್ಕ.
ಮಮ್ಮಿ ಏನ್ ಬಾಲತ್ತಿ? ಮಮ್ಮಿ ಏನ್ ಬಾಲತ್ತೀನಿ?
ಕೊಡಬಾರ.
ನಾನ ಮಟನ್. ಈಗ ಇದು ಇನ್ನ ಏನ್ ನೀರ್ ಹಾಕೋದೇನ್ ಬ್ಯಾಡ್ರಿ.
ದಿನ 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 ಬಾತ್ ಉಡ್ಲಾಕ ಉಡ್ಲಾಕ ದಿನ
ದಿನ ದಿನ ದಿನ ಮಾತ್ರ ಉಳ್ಳಾಕಂತ ಏನ್ ಮಾಡತ್ತೀರಿ?
ಉಡ್ಲಾಕ ಹಾಕ್ತೀರಿ. ಹಾ,
ದಿನ ದಿನ ಮಟನ್.
ಈ ಬಕ್ಕೋದು ಮತ್ತೆ
ನಮ್ ಸಮ್ಮು ಈಗ ಸಾಲಿಗೆ ಹೋಗಿ ಬಂದ್ ನೋಡ್ರಿ. ಈಗಿದ ಮ್ಯಾಲ್ ಮುಚ್ಚಿ ಇದ್ರೊಳಗ ನೀರ್ ಹಾಕಮ್.
ಇನ್ನ ಕಾಯಿ ಹರ್ತಾನ ಬ್ಯಾಂಗಡ್ಯಾಗ ಮತ್ತೆ ಕಾಯಿ ಹರ್ತಾನ
ನೀರ್ ಹಾಕ್ದೇವ್ ಅಂತಂದ್ರ ಇವು ನೀರ ಕಾಯ್ತಾವಲ್ರಿ, ಕಾಯ್ದ ನೀರ ಅದಕ್ ಮಟನ್ಕ ಹಾಕ್ಲಿಕ್ ಬರ್ತಾವ್ರಿ.
ಪಾಪ ಪಾಪ ಅದಾಗ ಏನವ?
ಮಾಲಕರು
ಪಾಪ ಅದಾಗ ಏನವ?
ಈಗ ನೀರ್ ಕಾಯಿಲ್ರಿ ಇವು.
ಅಲ್ಲೇ ಕಿವಿಗೆ. ನೀರ್.
ಈಗ ನೋಡ್ರಿ, ಇದು ಕುದಿಲಿಕತ್ತದ ಮಟನ್ ಕಾಣಿಸ್ತಿರ್ಬೋದ್ರಿ. ಇದಕ್ಕೆ ನಾನು ನೀರು ಹಾಕಿಲ್ಲ, ಬರೀ ಮಸಾಲೆ ಒಳಗನ ಕುದಿಲಿಕತ್ತದ. ನೋಡ್ರಿ mutton curry ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ.
ಈಗ ಕಾಯಿಸಿರೋ ನೀರನ್ನ ಇದಕ್ಕೆ ಹಾಕೊಂತೀನಿ ಕುದಿಲಕ್ಕ. ಈಗ ನೀರು ಹಾಕಿ ಒಂದು ಸ್ವಲ್ಪ ತಿರುವಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರನ್ನ ಹಾಕಿ ಮ್ಯಾಲ ಮುಚ್ಚಿ ಕುದಿಲಕ್ಕೆ ಬಿಡ್ತೀನಿ ರೀ.
ಇಲ್ಲಿ ನೋಡ್ರಿ, ಖಡಕ್ ಸಜ್ಜಿ ರೊಟ್ಟಿ ಜೊತೆ mutton curry ರೆಡಿ ಆಗ್ಯದ ನೋಡ್ರಿ. ಪಾಲ ಹಾಕಿದ mutton curry ನೋಡ್ರಿ ಎಷ್ಟು ಮಸ್ತ್ನಾಗ್ಯದ ಅಂತೇಳಿ. ಎಲ್ಲ ಥರದ್ದು ಮಿಕ್ಸ್ ಬರ್ತದೆ ಇದ್ರೊಳಗೆ, ಬೋಟಿ ಅದೆಲ್ಲ ಮಿಕ್ಸ್ ಬರ್ತಲ್ರಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಆಗ್ತದೆ ರೀ ಪಾಲ ಹಾಕಿದ mutton curry ಅಂತೂ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಇವತ್ತು ನಾನು ಮಾಡಿರೋ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳೋದು ಕೂಡ ಮರಿಲಿಕ್ಕೆ ಹೋಗಬೇಡ್ರಿ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ.